ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ನಾಲ್ಕನೇ ಟಾಸ್ಕ್ ಕೂಡ ನಡೆದಿದೆ. ಈ ನಾಲ್ಕನೇ ಟಾಸ್ಕಲ್ಲಿ ಗೆದ್ದಿದ್ಯಾರು, ಅಷ್ಟರಲ್ಲಿ ಯಾರು ಅತಿ ಹೆಚ್ಚು ಪಾಯಿಂಟ್ಸ್ ತೊಗೊಂಡ್ರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ನಾನು ನಿನ್ನೆ ನೋಡಿರ್ಬೋದು ನೀವು ಅಪ್ಡೇಟ್, ನಾನು ಕೊಟ್ಟಿರೋ ಅಪ್ಡೇಟ್ ಎಷ್ಟು ಅಕ್ಯುರೇಟ್ ಆಗಿತ್ತು ಅಂತ ಹೇಳಿ. ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಸಂಚಿಕೆ ಅಂತೂ ತುಂಬಾ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಕಳೆದ ವಾರ ಕಂಪೇರ್ ಮಾಡಿದರೆ ಈ ವಾರ ಇಂಡಿವಿಜುವಲ್ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಸೀಸನಲ್ಲಿ ಪೂರ್ತಿಯಾಗಿ ನೋಡಿದರೆ ಈ ವಾರನೇ ಅನಿಸುತ್ತೆ ಇಂಡಿವಿಜುವಲ್ ಟಾಸ್ಕ್ ಕೊಡ್ತಿರೋದು ಬಿಗ್ ಬಾಸ್ ಎಲ್ಲರಿಗೂ. ಅದಲ್ಲದೆ ಇದರಲ್ಲಿ ಇನ್ನೊಂದು ಏನು ಟ್ವಿಸ್ಟ್ ಅಂತಂದರೆ, ಹನುಮಂತವ್ರು ಭವ್ಯಗೌಡವ್ರನ್ನ ಸೆಲೆಕ್ಟ್ ಮಾಡಿರೋದು ತುಂಬ ಜನಕ್ಕೆ ಅಸಮಾಧಾನ ಇದೆ ಅಂತಲೇ ಹೇಳ್ಬೋದು. ನೀವು ನಿನ್ನೆ ಸಂಚಿಕೆಯಲ್ಲಿ ನೋಡಿರ್ಬೋದು, ರಜತ್ ಹಾಗೂ ಮಂಜಣ್ಣವ್ರು ಕುತ್ಕೊಂಡು ಮಾತಾಡ್ತಾರೆ, ಇಷ್ಟು ದಿವಸ ನಾವು ಆಡಿದ ಲೆಕ್ಕಕ್ಕೆ ಇಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಒಟ್ಟು ಭವ್ಯಗೌಡವ್ರನ್ನ ಸೆಲೆಕ್ಟ್ ಮಾಡಿರೋದು ಇವರಿಬ್ಬರಿಗೂ ಸ್ವಲ್ಪ ಅಸಮಾಧಾನ ಇದೆ ಅಂತ ಹೇಳಿ ಹನುಮಂತವ್ರ ಮೇಲೆ ರಜತ್ ಹಾಗೂ ಮಂಜಣ್ಣವರಿಗೆ ಹನುಮಂತವ್ರ ಮೇಲೆ ಬೇಸರ ಆಗಿದೆ ಅಂತಲೇ ಹೇಳ್ಬೋದು ಭವ್ಯಗೌಡವ್ರನ್ನ ಸೆಲೆಕ್ಟ್ ಮಾಡಿರೋ ಬಗ್ಗೆ. ನಿಮಗೆ ಏನು ಅನಿಸುತ್ತೆ, ಹನುಮಂತ್ ಅವ್ರ ಡಿಸಿಷನ್ ಕರೆಕ್ಟಾಗಿ ಭವ್ಯಗೌಡ ಅವ್ರನ್ನ ಸೆಲೆಕ್ಟ್ ಮಾಡಿರೋದು? ಆಗಲೇ ಅವ್ರು ಕೊಟ್ಟಿರೋ ರೀಸನ್, ಅವ್ರು ಇಷ್ಟು ದಿವಸ ತುಂಬ ಚೆನ್ನಾಗಿ ಆಡಿದರೆ, ಗಂಡು ಮಕ್ಕಳಿಗೆ ರೀತಿಯಲ್ಲಿ ಆಟ ಆಡಿದ್ದಾರೆ ಅನ್ನೋ ರೀಸನ್ ಕೊಡ್ತಾರೆ. ಅದಲ್ಲದೆ ಅವ್ರು ಮಾಡಿರೋ ತಪ್ಪನ್ನ ತಿದ್ಕೊಂಡಿದ್ದಾರೆ ಅಂತಲೂ ಹೇಳ್ತಾರೆ ಹನುಮಂತ್ ಅವರು. ಈ ರೀಸನ್ ಕರೆಕ್ಟ್ ಇದ್ದಾನೆ, ಎಷ್ಟು ಮಟ್ಟಿಗೆ ಕರೆಕ್ಟ್ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಭವ್ಯಗೌಡವ್ರು ಸೆಲೆಕ್ಟ್ ಮಾಡಿದ್ದು ಕರೆಕ್ಟ್ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಮೊದಲೇ ಟಾಸ್ಕ್ ಬಂದು ಹಗ್ಗನ ಇಟ್ಕೊತ ಹೋಗಿ ಅಲ್ಲಿ ಜಾರ್ಕಂಬಂಡಿ ಥರ ಇರುತ್ತೆ, ಅಲ್ಲಿ ಹೋಗಿ ಕಟ್ಗೆ ತಗೊಂಡು ಅದನ್ನ ನೆಟ್ಟೊಳಗೆ ಹಾಕ್ಬೇಕಾಗಿರುತ್ತೆ. ಈ ಟಾಸ್ಕಲ್ಲಿ ಭವ್ಯಗೌಡವ್ರು 3 ಜನ ಸೆಲೆಕ್ಟ್ ಮಾಡ್ತಾರೆ. ಅದು ಬಂದು ರಜತ್, ಮೋಕ್ಷಿತ ಹಾಗೂ ಗೌತಮಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ 3 ಜನ. ಇದ್ರಲ್ಲಿ ಫಸ್ಟ್ ಗೌತಮಿ ಔಟ್ ಆಗಿ ಹೋಗ್ತಾರೆ, ಸೆಕೆಂಡ್ ಬಂದು ರಜತ್ ಅವರು ಔಟ್ ಆಗ್ತಾರೆ, ಥರ್ಡ್ ಬಂದು ಮೋಕ್ಷಿತ ಹಾಗೂ ಭವ್ಯಗೌಡವ್ರ ಮಧ್ಯೆ ಫೈಟ್ ಬೀಳುತ್ತೆ ಅಂತಲೇ ಹೇಳ್ಬೋದು. ಇದಂತೂ ಹೈ ವೋಲ್ಟೇಜ್ ಅಂತ ಹೇಳ್ಬೋದು. ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಯಾರು ಬಿದ್ರು ಅನ್ನೋದೇ ಒಂದು ರೀತಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ನೋಡ್ರಿ. ಫಸ್ಟು ಎಸ್ತಿದ್ದು ಭವ್ಯನೇ, ಆದರೆ ನೆಟ್ಟೊಳಗೆ ಹೋಗಿ ಬಿದ್ದಿದ್ದು ಮೋಕ್ಷಿತ ಅವ್ರದ್ದು. ಇದು ತುಂಬ ಜನ ಭವ್ಯ ಅವ್ರದ್ದು ಫಸ್ಟ್ ಬಿತ್ತು ಅಂತ ಹೇಳ್ತಾರೆ. ಅಲ್ಲ, ಫಸ್ಟು ಭವ್ಯಗೌಡವ್ರು ಹಾಕಿದ್ದು ಫಸ್ಟ್, ಆದರೆ ನೆಟ್ಟೊಳಗೆ ಹೋಗಿ ಬಿದ್ದಿದ್ದು ಮಾತ್ರ ಮೋಕ್ಷಿತ ಅವ್ರದ್ದು. ಅದು ಸ್ಪೀಡಾಗಿ ಹೋಯ್ತು ಅಂತ ಹೇಳ್ಬೋದು ಮೋಕ್ಷಿತ ಅವ್ರು. ಮೋಕ್ಷಿತ ಅವ್ರು ಸೆಕೆಂಡ್ ಹಾಕಿದ್ದು ಕರೆಕ್ಟ್, ಆದರೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಮೋಕ್ಷಿತ ಅವ್ರದ್ದು ಬೇಗ ಹೋಗ್ಬಿಡುತ್ತೆ, ಭವ್ಯಗೌಡವ್ರದ್ದು ಸ್ವಲ್ಪ ಹೋಗಿ ನಿಧಾನಾಗಿ ಬಿಡುತ್ತೆ. ಆದರೆ ಫಸ್ಟ್ ಹಾಕಿದ್ದು ಭವ್ಯಗೌಡರ ನೆಟ್ಟೊಳಗೆ, ಆದರೆ ನೆಟ್ಟೊಳಗೆ ಬಿದ್ದಿದ್ದು ಮಾತ್ರ ಮೋಕ್ಷಿತ ಅವ್ರದ್ದು. ಇದು ಕ್ಲಾರಿಟಿ ಇರಲಿ. ಇವರಿಬ್ಬರು ನಿಜವಾಗ್ಲೂ ಹೇಳ್ಬೇಕಾದ್ರೆ ಹೆಣ್ಣು ಹುಲಿಗಳ ಥರ ಆಟ ಆಡ್ತಿದ್ದಾರೆ. ಮೋಕ್ಷಿತ ಅವರಂತೂ ಕಳೆದ 2 ವಾರದಿಂದ ಅಲ್ಟಿಮೇಟಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ತುಂಬ ಜನ ಮೋಕ್ಷಿತ ಟಾಸ್ಕ್ ಆಡಲ್ಲ ಅಂತೇಳಿ ಇಷ್ಟಿಸಿದ ಒಂಥರ ಅವ್ರ ಮೇಲೆ ಒಂಥರ ಕಂಪ್ಲೇಂಟ್ ಇತ್ತು. ಆದರೆ ಹೋದ ವಾರ ಈ ವಾರ ಅವ್ರು ಪ್ರೂವ್ ಮಾಡ್ಕೊತಿದ್ದಾರೆ. ಇದೇ ಫ್ರೆಂಡ್ಶಿಪ್ ನಿಜ ಹೇಳ್ಬೇಕಂದ್ರೆ ಇವ್ರಿಬ್ರದ್ದು ಒಂಥರ ಫ್ರೆಂಡ್ಶಿಪ್ಪೇ ಸ್ಟಾರ್ಟ್ ಆಗಿದೆ ಮೋಕ್ಷಿತ ಹಾಗೂ ಭವ್ಯಗೌಡ ಅವ್ರದ್ದು. ಈ ಫ್ರೆಂಡ್ಶಿಪ್ ಮೊದಲಿಂದಲೇ ಇರಬೇಕಿತ್ತು ಅಂತ ತುಂಬ ಜನ ಅಭಿಪ್ರಾಯ ಪಡ್ತಾರೆ. ಇವ್ರು ಮೊದಲೇ ಏನಾದರೂ ಈ ರೀತಿ ಫ್ರೆಂಡ್ಸ್ ಆಗಿದ್ದರೆ ತುಂಬಾ ಅಲ್ಟಿಮೇಟಾಗಿ ಆಡ್ತಿದ್ರು ಅಂತೇಳಿ ಎಲ್ಲ ಕಡೆ ಮಾತು ಬರ್ತಿದೆ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇದ್ರಲ್ಲಿ ರಜತ್ ಅವ್ರದ್ದು ಒಂದು ಸ್ವಲ್ಪ ಬೇಸರ ವ್ಯಕ್ತಪಡಿಸ್ತಾರೆ ಮೋಕ್ಷಿತ ಅವ್ರ ಮೇಲೆ, ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇನ್ನು ಸೆಕೆಂಡ್ ಟಾಸ್ಕ್ ನೋಡೋದಾದ್ರೆ ಧನರಾಜ್, ಮೋಕ್ಷಿತ, ಭವ್ಯಗೌಡ ಹಾಗೂ ಮಂಜಣ್ಣವ್ರು ಆಗ್ತಾರೆ. ಈ ಟಾಸ್ಕ್ನಂತೂ ಮಂಜಣ್ಣ, ಧನರಾಜ್ ಅವರಂತೂ ಮಿತಿ ಮೀರಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ರೂಲ್ಸ್ ಇರೋದು ಒಂದು, ಇಬ್ಬರು ಆಟ ಆಡಿದ್ದು ಒಂದು ಅಂತಲೇ ಹೇಳ್ಬೋದು. ಇದಂತ ಎಲ್ಲರೂ ಕಿರಿಸ್ತಾರೆ ಕಿರಿಸ್ತಾರೆ, ಆದರೂ ಇವ್ರು ಮಾತು ಕೇಳಲ್ಲ, ಇವ್ರದ್ದೇ ಇವ್ರು ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಇದ್ರಲ್ಲಿ ಮಂಜಣ್ಣವ್ರು ಫಸ್ಟ್ ಔಟ್ ಆಗ್ತಾರೆ, ಸೆಕೆಂಡ್ ಬಂದು ಧನರಾಜ್ ಅವ್ರು ಔಟ್ ಆಗ್ತಾರೆ, ಲಾಸ್ಟ್ ಬಂದು ಮೋಕ್ಷಿತ ಹಾಗೂ ಭವ್ಯಗೌಡರು ಅಂತ ಆಡ್ತಾರಂತೆ. ಇವರಿಬ್ರು ನಿಜವಾದ ಆಟ ಆಡ್ತಾರಂತ ಹೇಳ್ಬೋದು. ಆ ಗೇಮಿನ ಟಾಸ್ಕ್ ರೂಲ್ಸ್ ಪ್ರಕಾರ ಇವರಿಬ್ರು ಚೆನ್ನಾಗೇ ಆಡ್ತಾರಂತ ಹೇಳ್ಬೋದು. ಇರ್ದ ಮೋಕ್ಷಿತ ಅವ್ರು ಔಟ್ ಆಗ್ತಾರೆ, ಭವ್ಯಗೌಡವ್ರು ಗೆಲ್ತಾರೆ. ಒಟ್ಟು ಭವ್ಯಗೌಡವ್ರಿಗೆ 100 ಪಾಯಿಂಟ್ ಸಿಗುತ್ತೆ, ಮೋಕ್ಷಿತವ್ರಿಗೆ 50 ಪಾಯಿಂಟ್ ಸಿಗುತ್ತೆ, ಹಾಗೆ ಧನರಾಜ್ ಅವ್ರಿಗೆ 25 ಪಾಯಿಂಟ್ ಸಿಗುತ್ತೆ, ಮಂಜಣ್ಣ 0 ಪಾಯಿಂಟ್ ಸಿಗುತ್ತೆ. ಅದಿಷ್ಟಲ್ಲದೆ ಈ ಟಾಸ್ಕ್ ಮುಗ್ದಾದ್ಮೇಲೆ ಈ ಟಾಸ್ಕ್ನಲ್ಲಿ ಧನರಾಜ್ ಅವರು ಮೋಕ್ಷಿತವ್ರು ಕೂದಲು ಎಳ್ದಿದ್ದಕ್ಕೆ ಕೂದಲು ಕೂದಲು ಅಂತೇಳಿ ಮೋಕ್ಷಿತವ್ರು ಹೇಳ್ತಾರೆ. ಇದು ಈ ಟಾಸ್ಕಲ್ಲಿ ಇದು ನಡೆಯುತ್ತೆ. ಅದರಲ್ಲಿ ಈ ಟಾಸ್ಕ್ ಮುಗ್ದಾದ್ಮೇಲೆ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ನೀವು ವುಮೆನ್ ಕಾರ್ಡ್ ಎಷ್ಟು ಚೆನ್ನಾಗಿ ಪ್ಲೇ ಮಾಡ್ತೀರಾ ಅಂತೇಳಿ ಮೋಕ್ಷಿತವ್ರ ಬಗ್ಗೆ ಹೇಳ್ತಾರೆ. ಅದು ಬೈ ಮಿಸ್ಟೇಕ್ ಆಗಿ ಕೂದಲು ಆ ರೀತಿ ರಿಯಾಕ್ಟ್ ಮಾಡ್ತಾರೆ. ಅದೇ ನಾವಾಗಿದ್ರೆ ನಾವು ಆ ರೀತಿ ರಿಯಾಕ್ಟ್ ಮಾಡ್ತಿದ್ರೆ ಅಲ್ಲಿ ಧನರಾಜ್ ಅವ್ರಿಗೆ ಏಟಾಯ್ತು, ಆದರೂ ಸುಮ್ಮನೆ ಆಟ ಆಡಿಲ್ವಾ ಅಂತೇಳಿ ಕೇಳ್ತಾರೆ ತ್ರಿವಿಕ್ರಮ್ ಅವ್ರು ಭವ್ಯಗೌಡ ಅವರಿಗೆ. ಇದ್ರಲ್ಲಿ ಒಂದು ಅರ್ಥ ಆಗಬೇಕು, ನಿಮ್ಗೆ ಆ ರೀತಿ ಅನಿಸಿದ್ರೆ ಅಲ್ಲೇ ಮೋಕ್ಷಿತವ್ರ ಹತ್ರ ಕೇಳಬೇಕಲ್ಲ, ನೀವು ಯಾಕೆ ಭವ್ಯಗೌಡವ್ರ ಹತ್ರ ಬಂದು ಕೇಳ್ತಿದ್ದೀರಾ? ಭವ್ಯಗೌಡರು ಆದರೂ ಎಕ್ಸ್ಪ್ಲೇನ್ ಮಾಡ್ತಾರೆ, ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ಗರ್ಲ್ಸ್ ಬಾಯ್ಸ್ ಅನ್ನೋದು ಏನೂ ಇಲ್ಲ, ತಾರತಮ್ಯ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೂ ತ್ರಿವಿಕ್ರಮ್ ಅವ್ರು ಕೇಳೋಕೆ ರೆಡಿ ಇದ್ದಿಲ್ಲ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಹೋಗಿ ಮೋಕ್ಷಿತವ್ರ ಹತ್ರನೇ ಕೇಳ್ಬೋದಿತ್ತಲ್ಲ ತ್ರಿವಿಕ್ರಮ್ ಅವರೇ, ಅದು ಬಿಟ್ಟು ನೀವು ಇಲ್ಲಿ ಬಂದು ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ತಾರೆ. ಅಲ್ಲೇ ಮಾತಾಡ್ಬೋದಿತ್ತು ತಾನೆ ನೀವು. ಇಲ್ಲಿ ಬಂದು ಭವ್ಯಗೌಡವ್ರ ಹತ್ರ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಅವ್ರು ಆದರೂ ಮೋಕ್ಷದ ಪರವಾಗಿ ನಿಂದಿರ್ತಾರೆ, ಆ ರೀತಿ ಏನಿಲ್ಲ, ಇಲ್ಲಿ ಜೆಂಡರ್ ಡಿಫ್ರೆನ್ಸ್ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೂ ತ್ರಿವಿಕ್ರಮ್ ಅವ್ರು ಕೇಳೋಕೆ ರೆಡಿ ಇಲ್ಲ. ಈ ವಾರ ತ್ರಿವಿಕ್ರಮ್ ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಕಳೆದ ವಾರ ಕಂಪೇರ್ ಮಾಡಿದ್ರೆ ಈ ವಾರ ವಿನ್ನಿಂಗ್ ಆಡ್ತಾ ಬರ್ತಿದೆ ತ್ರಿವಿಕ್ರಮ್ ಅವರು. ಇವಾಗ ನೀವು ಈ ರೀತಿ ಆಡೋಕೆ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು ತ್ರಿವಿಕ್ರಮ್ ಅವರಿಗೆ. ಅಷ್ಟಿಲ್ದವ್ರು ಭವ್ಯ ಜೈಲಾಗಿದ್ದಾಗ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಇಲ್ಲಿ ಆಟ ಆಡೋಕೆ ಬಂದಿರೋದು, ನಾವು ಇಲ್ಲಿ ದುಡಿಯೋಕೆ ಬಂದಿರೋದು ಅಂತ ಹೇಳ್ತಾರೆ. ನಮ್ಮ ಆಟ ನಾವು ಆಡೋಣ ಅಂತ ಹೇಳ್ತಾರೆ. ಇವಾಗ ಭವ್ಯಗೌಡರು ತಮ್ಮ ಪಾಡಿಗೆ ತಾವು ಆಟ ಆಡ್ತಿದ್ರು, ತ್ರಿವಿಕ್ರಮ್ ಅವ್ರು ಯಾಕೋ ಅವ್ರನ್ನ ಬಿಡ್ತಿಲ್ಲ ಅಂತ ಅನ್ಸುತ್ತೆ ಅಂತಲೇ ಹೇಳ್ಬೋದು. ಕಡೆಗೆ ಅವ್ರು ಆಟ ಆಡ್ತಿದ್ರು, ಹೋಗಿ ನೀವೇ ಹೋಗಿ ಅವ್ರ ಹತ್ರ ಒಂದು ಸ್ವಲ್ಪ ಅಸಮಾನ ಥರ ಮಾತಾಡೋದು, ಒಂಥರ ಟಾಂಟ್ ಕೊಡೋದು ರೀತಿ ಮಾತಾಡ್ತೀರ ಅಂತ ಹೇಳ್ಬೋದು. ನಿನ್ನೆ ಟಾಸ್ಕ್ನಲ್ಲಿ ನೀವು ಮೂರನೇ ಟಾಸ್ಕ್ ನೋಡಿರ್ಬೋದು ನೀವು. ಈ ಮೂರನೇ ಟಾಸ್ಕ್ನಲ್ಲಿ ಕಡೆ ಸತನ ಇಬ್ಬರ ಮಧ್ಯೆ ವಾದ ವಿವಾದ ಆಗುತ್ತೆ ಅಂತಲೇ ಹೇಳ್ಬೋದು ಇವರು. ಅದಲ್ಲದೆ ಮೂರನೇ ಟಾಸ್ಕ್ನಲ್ಲಿ ಯಾರಿಗಾದ್ರೂ ಖುಷಿ ಆಗುತ್ತೆ, ಮತ್ತೆ ರೀಮ್ಯಾಚ್ ಆಡಿಸಿದ್ರು ನನಗೆ ಇನ್ನೊಂದ್ಸಲ ರೀಮ್ಯಾಚ್ ನಾನು ಗೆಲ್ಬೋದು ಅನ್ನೋದು ಯಾರಿಗಾದ್ರೂ ಖುಷಿ ಆಗುತ್ತೆ. ಅದೇ ಭವ್ಯಗೌಡರು ಮಾಡಿದ್ರು, ಅದ್ರಲ್ಲಿ ಯಾವ ರೀತಿ ತಪ್ಪಿದೆ ಅಂತ ನಿಂಗೆ ಅರ್ಥ ಆಗಿಲ್ಲ. ಇದ್ರಲ್ಲಿ ತ್ರಿವಿಕ್ರಮ್ ಅವ್ರು ತಮ್ಮ ಬೇಸರನ್ನು ವ್ಯಕ್ತಪಡಿಸ್ತಾರೆ ಭವ್ಯವ್ರ ಮೇಲೆ. ಅದಲ್ಲದೆ ಭವ್ಯವ್ರಿಗೇನೋ ಬ್ಯಾಡ್ ವರ್ಡ್ ಯೂಸ್ ಮಾಡ್ತಾರೆ. ಭವ್ಯಗೌಡರಿಗೆಲ್ಲ ಒಟ್ಟು ಕ್ಯಾಶುವಲಾಗಿ ಒಂದು ಬ್ಯಾಡ್ ವರ್ಡ್ ಯೂಸ್ ಮಾಡ್ತಾರೆ, ಅದು ಮ್ಯೂಟ್ ಮಾಡ್ತಾರೆ ಬಿಗ್ ಬಾಸ್. ಅದೇನಂತ ಗೊತ್ತಿಲ್ಲ, ಶನಿವಾರ ಸಂಚಿಕೆಯಲ್ಲಿ ನೋಡಬೇಕು. ಸುದೀಪ್ ಅವರು ಈ ಸಲ ಆದರೂ ಇದ್ರ ಬಗ್ಗೆ ಮಾತಾಡ್ತಾರ ಇಲ್ಲ ಅಂತ ಹೇಳಿ. ಅದಲ್ಲದೆ ತ್ರಿವಿಕ್ರಮ್ ಯಾಕೆ ಇಷ್ಟು ಬರೀ ಹೈಪರ್ ಆಗ್ತಿದ್ದಾರೆ, ಇಷ್ಟು ಬರೀ ಇದು ಆಗ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅದು ಭವ್ಯಗೌಡವ್ರ ಮೇಲೆ ಆಗ್ತಿದ್ದಾರೆ ಎಲ್ಲ ಬಿಟ್ಟು. ಭವ್ಯಗೌಡರು ತಮ್ಮ ತಮ್ಮ ಆಟ ತಾವು ಆಡ್ಕೊಂತ ಅವ್ರ ಪಾಡಿಗೆ ಅವ್ರು ಇದ್ದಾರೆ. ತ್ರಿವಿಕ್ರಮ್ ಯಾಕೋ ಭವ್ಯಗೌಡವ್ರನ್ನ ಬಿಡಂಗೆ ಕಾಣ್ತಿಲ್ಲ ಅಂತಲೇ ಹೇಳ್ಬೋದು. ಹೋಗಿ ಸುಮ್ಮನೆ ಹೋಗಿ ಅವ್ರ ಮೇಲೆ ರೇಗಾಡೋದು ಅದೆಲ್ಲ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಅಷ್ಟೇ ಅಲ್ಲದೆ ಈ ವಾರದ ನಾಲ್ಕನೇ ಟಾಸ್ಕ್ ಬಂದು ಇದನ್ನು ಸುಮಾರು ಹೈ ವೋಲ್ಟೇಜ್ ಆಗಿರುತ್ತೆ. ಇದನ್ನು ಧನರಾಜ್, ಭವ್ಯ, ಮೋಕ್ಷಿತ ಹಾಗೂ ಮೂಲಗಳ ಮಾಹಿತಿ ಪ್ರಕಾರ ಈ ಟಾಸ್ಕ್ನ ಮಂಜಣ್ಣವ್ರು ಕೂಡ ಆಡ್ತಿದ್ದಾರೆ. ಈ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ತಗೊಂಡಿರೋದು ಬಂದು ಭವ್ಯಗೌಡ, ಮೋಕ್ಷಿತ ಹಾಗೂ ಧನರಾಜ್ ಅವರು 3 ಹೈಯೆಸ್ಟ್ ಪಾಯಿಂಟ್ಸ್ ತಗೊಂಡ್ರೆ ನಾಲ್ಕನೇ ಟಾಸ್ಕ್ನಲ್ಲಿ ಕೂಡ. ಈ ಟಾಸ್ಕ್ ಅಂತೂ ಹೈ ವೋಲ್ಟೇಜ್ ಆಗಿರುತ್ತೆ. ಈ ಟಾಸ್ಕ್ನಲ್ಲಿ ಕೂಡ ತುಂಬಾ ಅದ್ಭುತವಾಗಿರುತ್ತೆ, ನೋಡೋದು ಮಾತ್ರ ಮಿಸ್ ಮಾಡಬೇಡ್ರಿ. ಅದಲ್ಲದೆ ಮಿಡ್ ವೀಕ್ ಎವಿಕ್ಷನ್ ಇಂದ ಆವಾಗಲೇ ವೋಟಿಂಗ್ ಲೈನ್ಸ್ ಕೂಡ ಆರಂಭವಾಗಿದೆ. ಯಾರೆಲ್ಲ ವೋಟ್ ಮಾಡಿಲ್ಲ ಹೋಗಿ ವೋಟ್ ಮಾಡಿ. ಅದಲ್ಲದೆ ಈ ಟಾಸ್ಕ್ನಲ್ಲಿ ಭವ್ಯಗೌಡರು ಗೆಲ್ತಾರೆ ಈ ವಾರದ ಪೂರ್ತಿ ಟಾಸ್ಕ್ನಲ್ಲಿ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.